ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಯಶಸ್ವಿಯುತವಾದ ವ್ಯಕ್ತಿತ್ವದ ಸ್ವಭಾವಗಳು ಎಂಬಂಥ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಎಜ್ರ 7ನೇ ಅಧ್ಯಾಯ 6 ಮತ್ತು 10ನೇ ವಾಕ್ಯ. ಎಜ್ರನು ಇಸ್ರಾಯೇಲ್ ದೇವರಾದ ಯೆಹೋವನಿಂದ ದೊರಕಿದ ಮೋಶೆಯ ಧರ್ಮೋಪದೇಶದಲ್ಲಿ ಪಾರಂಗತನಾದ ಶಾಸ್ತ್ರಿಯಾಗಿದ್ದನು. ಅವನ ದೇವರಾದ ಯೆಹೋವನ ಹಸ್ತಪಾಲನೆಯಿಂದ ಅರಸನು ಅವನಿಗೆ ಇಷ್ಟವಾದದ್ದನ್ನೆಲ್ಲ ಅನುಗ್ರಹಿಸಿದನು. ಅವನು ಯೆಹೋವ ಧರ್ಮಶಾಸ್ತ್ರವನ್ನು ಅಭ್ಯಾಸಿಸಿ ಅನುಸರಿಸಲಿಕ್ಕೂ ಇಸ್ರಾಯೇಲರಿಗೆ ಅದರ ವಿಧಿ ನ್ಯಾಯಗಳನ್ನು ಕಲಿಸಲಿಕ್ಕೂ ದೃಢ ಮಾಡಿಕೊಂಡಿದ್ದನು. ಆಮೇನ್. ಅಭ್ಯಾಸ ಮಾಡಿಕೊಳ್ಳಿರಿ. ನಗು ಸಮಸ್ಯೆಗಳನ್ನು ಪರಿಹರಿಸುತ್ತದೆ, ಮೌನ ಸಮಸ್ಯೆಗಳನ್ನು ತಪ್ಪಿಸುತ್ತದೆ. ದೇವರಿಗೆ ಭಯಪಡುವ ವ್ಯಕ್ತಿ ತಂದೆಯ ಚಿತ್ತವನ್ನು ಪೂರೈಸುತ್ತಾನೆ. ಸಮೃದ್ಧ ಜೀವನದ ಕೀ ದೇವರನ್ನು ಹುಡುಕುವುದರಲ್ಲಿದೆಯೇ ಹೊರತು ಆಸ್ತಿಯ ಹುಡುಕಾಟದಲ್ಲ ಎಂದು ಯೇಸು ಮತ್ತಾಯ 6:33ರಲ್ಲಿ ಹೇಳಿದ್ದಾನೆ. ನಮ್ಮ ವಾತ್ಸಲ್ಯವು ಸರಿಯಾದ ಸ್ಥಳದಲ್ಲಿದ್ದರೆ ಆತನು ನಮ್ಮ ಅಗತ್ಯತೆಗಳನ್ನು ಪೂರೈಸುತ್ತಾನೆ. ಆಮೇನ್. ಗುರಿಯತ್ತ ಅಚಲ ಗಮನ. ನೆಹೆಮಿಯ ಯೆರೂಸಲೇಮಿನ ಪೌಳಿಗೋಡೆಯನ್ನು ಪುನರ್ನಿರ್ಮಾಣ ಮಾಡುವ ಗುರಿಗೆ ನಿಜವಾಗಿದ್ದರು. ಆದರೆ ಅವರ ಉದ್ದೇಶ ದೈಹಿಕ ದಾಳಿಗಳು ಮತ್ತು ಅವನ ಪಾತ್ರದ ವಿರುದ್ಧ ಅಪಪ್ರಚಾರಗಳು ಸುತ್ತುವರೆದಿದ್ದವು. ಅವನ ಅಚಲವಾದ ಗಮನವು ಅವನ ಕಾರ್ಯವನ್ನು ಪೂರ್ಣಗೊಳಿಸಲು ಕಾರಣವಾಯಿತು. ದೆಬೋರಾ ಸತ್ಯವೇದದಲ್ಲಿನ ಪ್ರಬಲ ಮಹಿಳೆ, ಪ್ರವಾದಿನಿ ಮತ್ತು ಗೌರವಾನ್ವಿತ ನ್ಯಾಯಸ್ಥಾಪಕಳು. ದೆಬೋರಾ ಸತ್ಯವೇದದ ಅತ್ಯಂತ ವಿಸ್ಮಯಕಾರಿ ಮಹಿಳೆಯರಲ್ಲಿ ಒಬ್ಬರು. ನೇತೃತ್ವ ವಹಿಸಲು ಕರೆದ ಎಲ್ಲರಿಗೂ ಉತ್ತಮ ಮಾದರಿ. ಆಕೆಯು ಎಫ್ರಾಯೀಮ್ ಬೆಟ್ಟದ ಸೀಮೆಯಲ್ಲಿ ರಾಮಕ್ಕೂ ಬೇತೇಲಿಗೂ ಮಧ್ಯದಲ್ಲಿರುವ ದೆಬೋರಳ ಖರ್ಜೂರ ವೃಕ್ಷವೆಂದು ಹೆಸರುಗೊಂಡ ಮರದ ಕೆಳಗೆ ಆಸೀನಳಾಗಿರುವಲ್ಲಿ ಇಸ್ರಾಯೇಲ್ಯರು ನ್ಯಾಯನಿರ್ಣಯಕ್ಕೋಸ್ಕರ ಆಕೆಯ ಬಳಿಗೆ ಬರುತ್ತಿದ್ದರು. ಆಮೇನ್. ಉದಾತ್ತ ಸ್ವಭಾವಗಳನ್ನು ನಿರ್ಮಿಸುವುದು. ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 8ನೇ ವಾಕ್ಯ. ಕಡೇ ಮಾತೇನೆಂದರೆ ಸಹೋದರರೇ, ಯಾವಾವುದು ಸತ್ಯವೂ ಮಾನ್ಯವೂ ನ್ಯಾಯವೂ ಶುದ್ಧವೂ ಪ್ರೀತಿಕರವೂ ಮನೋಹರವೂ ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ ಅವೆಲ್ಲವುಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳಿರಿ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.